ಹೆಲೋ ಎವ್ರಿವನ್, ಅರವತ್ತೈದನೇ ಪ್ರಶ್ನೆಯನ್ನ ನೋಡೋಣ. ಶುದ್ಧ ಕಬ್ಬಿಣಕ್ಕಿಂತ ಕಬ್ಬಿಣದ ಮಿಶ್ರ ಲೋಹಗಳು ಹೆಚ್ಚು ಉಪಯುಕ್ತವಾಗಿವೆ. ಯಾಕೆ ಅಂತ ಅಂದ್ರೆ ನಾವು ಎರಡು ಲೋಹ ಅಥವಾ ಲೋಹ ಮತ್ತೆ ಅಲೋಹಗಳ ಮಿಶ್ರಣವನ್ನ ಮಾಡಿದಾಗ ಅವುಗಳ ಸಾಮರ್ಥ್ಯ ಹೆಚ್ಚಾಗತ್ತೆ. ಹಾಗಾಗಿ ಸಾಮರ್ಥ್ಯ ಮತ್ತೆ ಶಕ್ತಿ ಎರಡೂ ಕೂಡ ಹಾಗಾಗಿ ಶುದ್ಧ ಲೋಹಕ್ಕಿಂತ ಮಿಶ್ರ ಲೋಹಗಳು ಹೆಚ್ಚು ಉಪಯುಕ್ತವಾಗಿವೆ ಮತ್ತೆ ಇವು ಸುಲಭವಾಗಿ ತುಕ್ಕು ಹಿಡಿಯೋದಿಲ್ಲ. ಹಾಗಾಗಿ ಹೆಚ್ಚು ಉಪಯುಕ್ತ ಆಗಿದೆ. ಶುದ್ಧ ಲೋಹಗಳು ಸುಲಭವಾಗಿ ತುಕ್ಕು ಹಿಡಿಯ ತುಕ್ಕು ಹಿಡಿಯೋದಕ್ಕೆ ಕಾರಣ ಆಗಬಹುದು. ಆದ್ರೆ ಮಿಶ್ರಲೋಹಗಳು ಇದಕ್ಕೆ ಅವಕಾಶ ಮಾಡಿಕೊಡದೆ ಇರೋದ್ರಿಂದ ಮಿಶ್ರಲೋಹಗಳು ಹೆಚ್ಚು ಉಪಯುಕ್ತವಾಗಿವೆ. ಇನ್ನು ಬಿ, ತಾಮ್ರವನ್ನು ಗಾಳಿಗೆ ತೆರೆದಿಟ್ಟಾಗ ಕ್ರಮೇಣ ಕಂದು ಪದರವನ್ನು ಕಳೆದುಕೊಳ್ಳುತ್ತದೆ. ಬಿಗೆ ನಾವು ಆನ್ಸರ್ ಅನ್ನ ನೋಡಿದ್ರೆ ಇದು ಎ ಆನ್ಸರ್ ಆಯ್ತು. ಬಿ ಆನ್ಸರ್, ತಾಮ್ರ ಗಾಳಿಯಲ್ಲಿರುವಂತಹ ಆಮ್ಲಜನಕ, ಇಂಗಾಲದ ಡೈಆಕ್ಸೈಡ್ ಅಥವಾ ಎಚ್ ಟು ಎಸ್ ನಂತಹ ಏನು ಅಣು ಇಲ್ಲ ಎಚ್ ಟು ಎಸ್ ನ ಜೊತೆಗೆ ವರ್ತಿಸಿ ಆಕ್ಸೈಡ್ ಅಥವಾ ಕಾರ್ಬೋನೇಟ್ ಇಲ್ಲ ಅಂತ ಅಂದ್ರೆ ಸಲ್ಫೈಡ್ ಪದರವನ್ನ ಉಂಟು ಮಾಡೋದ್ರಿಂದ ಅದು ಕಂದು ಆ ಪದರವನ್ನ ನಿಧಾನವಾಗಿ ಕ- ಕಳೆದುಕೊಳ್ಳುತ್ತೆ.
ಇನ್ನು ಸಿಗೆ ಉತ್ತರ, ಸತುವಿನ ಆಕ್ಸೈಡ್ ಅನ್ನು ಉಭಯಧರ್ಮಿ ಆಕ್ಸೈಡ್ ಎನ್ನುವರು. ಇದಕ್ಕೆ ಕಾರಣ ಸತುವಿನ ಆಕ್ಸೈಡ್ ಆಮ್ಲ ಮತ್ತೆ ಪ್ರತ್ಯಾಮ್ಲ ಎರಡರ ಜೊತೆಗೂ ವರ್ತಿಸಿ ಲವಣ ಮತ್ತೆ ನೀರನ್ನ ಕೊಡುತ್ತೆ. ಹಾಗಾಗಿ ಇದನ್ನ ಉಭಯವರ್ತಿ ಆಕ್ಸೈಡ್ ಅಥವಾ ಉಭಯಧರ್ಮಿ ಆಕ್ಸೈಡ್ ಅಂತ ಕರೀತಾರೆ. ಇನ್ನು ಡಿಗೆ ಉತ್ತರವನ್ನ ನೋಡೋಣ. ಒಂದು ಲೋಹವು ಸಾರರಿಕ್ತ ನೈಟ್ರಿಕ್ ಆಮ್ಲದ ಜೊತೆಗೆ ವರ್ತಿಸಿದಾಗ ಹೈಡ್ರೋಜನ್ ಅನಿಲ ಬಿಡುಗಡೆಯಾಗುವುದಿಲ್ಲ. ಯಾಕೆ ಅಂತ ಅಂದ್ರೆ ನೈಟ್ರಿಕ್ ಆಮ್ಲ ಪ್ರಬಲ ಉತ್ಕರ್ಷಣಕಾರಿ. ಹಾಗಾಗಿ ಅದು ಹೈಡ್ರೋಜನ್ ಅನಿಲದ ಬದಲಿಗೆ ಅನಿಲವನ್ನ ಎಚ್ ಟು ಓ ಆಗಿ ಉತ್ಕರ್ಷಿಸುತ್ತೆ. ಹೈಡ್ರೋಜನ್ ಅನಿಲವನ್ನ ಎಚ್ ಟು ಓ ಆಗಿ ಉತ್ಕರ್ಷಿಸ್ಬಿಡತ್ತೆ. ಹಾಗಾಗಿ ನಮಗೆ ನೈಟ್ರಿಕ್ ಆಮ್ಲದ ಜೊತೆಗೆ ವರ್ತಿಸಿದಾಗ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗೋದಿಲ್ಲ, ಬದಲಾಗಿ ನೀರು ಸಿಗತ್ತೆ, ನೀರಿನ ಅಣು ಸಿಗತ್ತೆ. ನೀವು ಇಲ್ಲೂ ಸಹ ಆನ್ಸರ್ ಅನ್ನ ನೋಡಬಹುದು. ಶುದ್ಧ ಕಬ್ಬಿಣ ಆ ಯಾಕೆ ಅಂದ್ರೆ ಮಿಶ್ರಲೋಹ ಹೇಗೆ ಶುದ್ಧ ಲೋಹಕ್ಕಿಂತ ಉಪಯುಕ್ತವಾಗಿದೆ ಅನ್ನೋದಕ್ಕೆ ಉತ್ತರ ಎ ಬಿ ಸಿ ಡಿ ನಾಲ್ಕಕ್ಕೂ ಉತ್ತರವನ್ನ ಇಲ್ಲೂ ಸಹ ಇದೆ, ಇದನ್ನು ನೀವು ರೆಫರ್ ಮಾಡ್ಬೋದು.